ಜೈ ಜವಾನ್, ಜೈ ಜವಾನ್. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಆತ್ಮೀಯ ರೈತ ಬಾಂಧವರೇ, ನಾವು ವಕೀಲರ ಸಂಘ ಚಿಕ್ಕೋಡಿ ಅವರು ಈ ತಮ್ಮ ರೈತ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಇವತ್ತು ಕೋರ್ಟ್ ಕಲಾಪಗಳಿಂದ ಹೊರಗಡೆ ಬೆಂಬಲಕ್ಕೆ ಸೂಚನೆ ಸಲ್ಲಿಸಿ ಈಗ ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ತಹಶೀಲ್ದಾರ್ ಚಿಕ್ಕೋಡಿ ಅವರ ಮೂಲಕ ಒಂದು ಮನವಿ ಮಾಡ್ತಾ ಇದ್ದೇವೆ. ಆ ಮನವಿಯ ವಿಷಯ ಏನಿದೆ ಅಂತ ನಮ್ಮ ಕಾರ್ಯದರ್ಶಿ ಅವರು ಹೇಳ್ತಾರೆ.
ಸನ್ ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬಿನ ಬೆಂಬಲ ಬೆಲೆ ನಿಗದಿಪಡಿಸಲು ನಡೆಸುತ್ತಿರುವ ನಡೆಸುತ್ತಿರುವ ರೈತ ಹೋರಾಟಗಾರರಿಗೆ ಬೆಂಬಲ ಸೂಚಿಸುವ ಕುರಿತು ಮಾನ್ಯರೇ, ಮೇಲೆ ನಮೂದಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಚಿಕ್ಕೋಡಿ ನ್ಯಾಯವಾದಿಗಳ ಸಂಘ ಚಿಕ್ಕೋಡಿಯವರು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗಾಗಿ ಪ್ರತಿ ಮೆಟ್ರಿಕ್ ಟನ್ ಕಬ್ಬಿಗೆ ರೂಪಾಯಿ ಮೂರು ಸಾವಿರದ ಐದುನೂರು ಬೆಲೆಯನ್ನು ನಿಗದಿಪಡಿಸಿ ರಾಜ್ಯ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮಾಲೀಕರಿಗೆ ಸೂಕ್ತ ನಿರ್ದೇಶನ ನೀಡಿ ಆದೇಶ ಹೊರಡಿಸಿ ರೈತರ ನ್ಯಾಯಸಮ್ಮತ ಬೇಡಿಕೆಗೆ ನ್ಯಾಯ ಒದಗಿಸಿಕೊಡಬೇಕಂತ ಈ ಮೂಲಕ ನಾವು ನಮ್ಮ ವಕೀಲರ ಸಂಘದವರು ಒಕ್ಕೊರಲಿನಿಂದ ಮನವಿ ಮಾಡಿಕೊಳ್ಳುತ್ತೇವೆ.
ಸನ್ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಆ ಮನವಿಯನ್ನು ನಾವು ತಹಶೀಲ್ದಾರ್ ಚಿಕ್ಕೋಡಿ ಅವರ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿ ಸಲ್ಲಿಸ್ತಾ ಇದ್ದೇವೆ. ಅದಕ್ಕಾಗಿ ದಯಮಾಡಿ ಸಾಹೇಬ್ರೆ, ಈ ಮನವಿ ವಿಧಾನಸೌಧಕ್ಕೆ ಮುಟ್ಟಬೇಕು, ಈ ನಮ್ಮ ಒಂದು ಕೂಗು ವಿಧಾನಸೌಧ ಮುಟ್ಟಬೇಕು, ಅಲ್ಲಿ ಕೇಳಬೇಕು. ಆ ಒಂದು ದಿಶೆಯಲ್ಲಿ ತಾವ ಕಾರ್ಯನಿರ್ವಹಿಸಿ ಅಂತಕ್ಕಂಥ ವಿಶ್ವಾಸ ತಮ್ಮಲ್ಲಿ ನಾವು ಇಟ್ಟಿದ್ದೇವೆ. ಯಾಕಂತಂದ್ರೆ ತಾವು ರೈತರಿದ್ದೀರಿ, ರೈತರಿಗೆ ಇಲ್ಲಿ ಸೇರಿದಂತ ಎಲ್ಲ ಸರ್ಕಾರಿ ಬಂದವರು, ಸರ್ಕಾರಿ ನೌಕರ ವರ್ಗದವರು, ಈ ರೈತ ಮನೆತನದಿಂದ ಬಂದವರು ಆಗಿರ್ತಂದ್ರೆ ಆಗಿರೋದ್ರಿಂದ ಅವರೆಲ್ಲರಿಗೆ ರೈತರ ಕಷ್ಟ ಗುರುತಿರ್ತದೆ. ಏನಾಗಿದೆ ಅಂತಂದ್ರೆ ಬಿಸಿಲಲ್ಲಿ ನಿಂತು, ಬಿಸಿಲಲ್ಲಿ ಮಳೆಯಲ್ಲಿ ಹೆಣದೆ ತಾವ ತಮ್ಮ ಬೆಳೆದಂತ ಬೆಲೆಗೆ ಬೆಳೆಗಳಿಗೆ ಬೆಂಬಲವಾದಂತ ಬೆಲೆ ಸಿಗದೇ ಇದ್ರೆ ಆ ರೈತ ಆತ್ಮಹತ್ಯೆ ಮಾಡ್ತಾ ಬರ್ತಾ ಒಂದು ಸ್ಥಿತಿಗೆ ಹೋಗ್ತಾನೆ. ಅದಕ್ಕಾಗಿ ದಯಮಾಡಿ ತಾವು ಸರ್ಕಾರದವರು ಒಂದು ಸೂಕ್ತ ನಿರ್ಧಾರವನ್ನ ಕೈಗೊಂಡು ನಮ್ಮ ರೈತರ ಬೆಂಬಲಕ್ಕೆ ತಾವು ಸಹ ನಿಲ್ಲಬೇಕು ಅಂತಕ್ಕಂಥ ಕಳಕಳಿಯನ್ನ ಈ ಮೂಲಕ ಮಾಡಿಕೊಳ್ತಾ ಇದ್ದೇವೆ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G KANNADA MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.